Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಸ್ಲೀವ್ ಡಿಸೈನ್ ತುಂಬ ಬ್ಲೌಸಿಗೆ ತುಂಬ ರಿಚ್ಚಾಗಿ ಕಾಣೋದಕ್ಕೆ ನಾನೊಂದು ಸ್ಲೀವ್ ಡಿಸೈನು ಹೊಲಿಯೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಯಾವ ರೀತಿ ಹೊಲಿಯೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋ ನೋಡ್ಬೇಕಾದ್ರೆ ಸ್ಕಿಪ್ ಮಾಡದೆ ಕೊನೆವರೆಗೂ ವೀಡಿಯೋಸ್ನ ನೋಡಿ. ಸೊ ನಾನೀಗ ಈ ಒಂದು ಗೋಲ್ಡ್ ಕಲರ್ ಏನು ಪ್ಯಾಟ್ರನ್ ಇದೆ ಇದಕ್ಕೆ ನಾನು ಸ್ಲೀವ್ನ ರೆಡಿ ಮಾಡಬೇಕಾಗಿದೆ. ಸೊ ಅದಕ್ಕೆ ಬಂದು ನಾವೀಗ ಲೈನಿಂಗ್ನ ಫಸ್ಟು ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಶಾರ್ಟ್ ಸ್ಲೀವ್ಸ್ನ ಹೊಲಿದು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ಯಾವ ರೀತಿ ಅನ್ನೋದನ್ನು ನೋಡಿ ಮೆಜರ್ಮೆಂಟ್ ತೋರಿಸ್ತಾ ಇದ್ದೀನಿ. ಈಗ ನಾನಿಲ್ಲಿ ಐದೂವರೆ ಇಂಚಿಗೆ ಲೈನಿಂಗು ತೊಗೊಂಡಿದ್ದೀನಿ. ಲೆಂತು ಬಂದು ಐದೂವರೆ, ಹಾಗೆ ಈ ವಿಡ್ತ್ ಬಂದುಬಿಟ್ಟು ಇಲ್ಲಿ ಒಂಬತ್ತು ಇಂಚ್ವರೆಗೂ ತೊಗೊಂಡಿದ್ದೀನಿ. ಸೊ ವೆರಿ ಸಿಂಪಲ್ಲಾಗಿ ನಾವು ಯಾವ ರೀತಿ ನಮ್ಮ ಬ್ಲೌಸನ್ನು ರಿಚ್ಚಾಗಿ ಮಾಡ್ಕೋಬೋದು ಸ್ಲೀವ್ ಡಿಸೈನ್ ಮೂಲಕ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಈಗ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಕಟ್ಟಿಂಗ್ ಮಾಡೋದು ತೋರಿಸ್ತಾ ಇದ್ದೀನಿ ನಿಮಗೆ. ನಾನಿಲ್ಲಿ ಎರಡೂವರೆ ಇಂಚ್ವರೆಗೂ ಈ ಡೌನಿಂಗ್ ಏನಿದೆ ಅದನ್ನು ಇಳಿಸ್ಕೊತಾ ಇದ್ದೀನಿ. ಈಗ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಸ್ಲೀವು ಏನು ಆರ್ಮೋಲ್ ಇದೆ ಅದರದ್ದು ಒಂದು ಮೆಜರ್ಮೆಂಟು ಏಳುವರೆ ಇದೆ. ಸೊ ಏಳುವರೆಗೆ ನಾನಿಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಮುಕ್ಕಾಲು ಇಂಚು ಎಕ್ಸ್ಟ್ರಾ ಮಾರ್ಜಿನಿಗೆ ಅಂತ ಬಿಡ್ತಾಯಿದ್ದೀನಿ. ಕೆಳಗಡೆ ಐದೂವರೆಗೆ ಐದೂವರೆವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು ಮುಕ್ಕಾಲು ಇಂಚು ಎಕ್ಸ್ಟ್ರಾ ಮಾರ್ಜಿನ್ನು. ಸೊ ಈಗ ನಾವು ಈ ಎರಡು ಡಾಟನ್ನು ಸೇರಿಸ್ಕೊಳ್ಳೋಣ. ಇಲ್ಲಿಂದ ಎರಡೂವರೆ ಇಂಚಿಗೆ ನಾವು ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಈ ಸ್ಲೀವ್ ಶೇಪ್ ಏನಿದೆ ಅದನ್ನು ನಾವು ಇಲ್ಲಿ ತಕ್ಕೋಬೇಕು. ಈ ರೀತಿ ನಿಮ್ಮ ಒಂದು ಮೆಜರ್ಮೆಂಟ್ ಪ್ರಕಾರ ನೀವು ಕಟ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಡಿಸೈನ್ ಈಗ ನಾವು ಮಾಡಬೇಕು. ಕೆಳಗಡೆ ನಾನಿಲ್ಲಿ ಒಂದೂವರೆ ಇಂಚಷ್ಟು ಶೇಪ್ ತೆಗಿಯೋಕ್ಕೆ ಅಂತ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಅದೇ ರೀತಿ ಇಲ್ಲೂ ಕೂಡ ಒಂದೂವರೆ ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮಾರ್ಕ್ ಮಾಡ್ಕೊಂಡ ನಂತರ ನಾವಿಲ್ಲಿ ಈ ಒಂದು ಶೇಪ್ ಏನಿದೆ ಈ ಶೇಪನ್ನ ನೀವು ಇಲ್ಲಿ ನೀಟಾಗಿ ಮಾರ್ಕ್ ಮಾಡ್ಕೋಬೇಕು. ಸೊ ಈಗ ನಾನು ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ.
ನೀವು ಜಾಸ್ತಿ ಶೇಪ್ ಬೇಕಾದರೂ ಇಲ್ಲಿವರೆಗೂ ತಗೊಬೋದು ಎಕ್ಸ್ಟ್ರಾ. ಈಗ ಇದಕ್ಕೆ ಮೇನ್ ಕ್ಲಾತ್ ಹಚ್ಚೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಮೇನ್ ಕ್ಲಾತು. ಈ ಮೇನ್ ಕ್ಲಾತಿಗೆ ನಾವೀಗ ಈ ಮೇನ್ ಕ್ಲಾತ್ ಏನಿದೆ ಸೀದಾ ಇಟ್ಕೋಬೇಕು. ಸೊ ಇದನ್ನು ನಾವು ಈ ರೀತಿ ಇಟ್ಕೊಂಡು ಉಲ್ಟಾ ಮಾಡ್ಕೋಬೇಕು. ಸೊ ನಾನು ನಿಮಗೆ ಪ್ರೀವಿಯಸ್ ವಿಡಿಯೋದಲ್ಲಿ ಟುಲಿಪ್ ಸ್ಲೀವ್ ಹೊಲಿಯೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಸೊ ಅದನ್ನು ಪೈಪಿಂಗ್ ಮಾಡಿ ನಾವು ಟುಲಿಪ್ ಸ್ಲೀವ್ನ ಹೊಲಿದಿದ್ದೀನಿ ಡಿಸೈನ್ ಮಾಡಿ. ಸೊ ಇದನ್ನು ಹಾಗೆ ಡೈರೆಕ್ಟಾಗಿ ಯಾವ ರೀತಿ ಈಸಿ ಮೆಥಡಲ್ಲಿ ನಾವು ಟುಲಿಪ್ ಸ್ಲೀವ್ಸ್ನ ಹೊಲಿಬೋದು ಅನ್ನೋದನ್ನು ಈಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ. ನೋಡಿ ಫ್ರೆಂಡ್ಸ್, ಈಗ ನಾನು ಪಿನ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಕೆಳಗಡೆ ನಾವು ತಿರುಗಿಸಿ ಹೊಲಿಬೇಕು. ಫಸ್ಟು ಕಾಲು ಇಂಚ್ ಗ್ಯಾಪಲ್ಲಿ ನಾವು ಹೊಲಿಗೆನ ಹಾಕಬೇಕು. ಈ ಶೇಪ್ ಬಂದಾಗ ಸೂಜಿನ ಒಳಗೆ ಹಾಕೋಬೇಕು. ಈಗ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಸೊ ಇಲ್ಲಿ ನಾವು ಅಲ್ಲಲ್ಲೇ ಕಟ್ ಮಾಡ್ಕೋಬೇಕು. ಈಗ ಈ ಗುಂಡು ಪಿನ್ ಏನಿದೆ ಇದನ್ನು ರಿಮೂವ್ ಮಾಡ್ತಾ ಇದ್ದೀನಿ. ಈಗ ನಾವು ಇದನ್ನು ಈ ರೀತಿ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡ್ಬಿಟ್ಟು ನಾವೀಗ ಕಿನಾರಿ ಸ್ಟಿಚಿಂಗ್ ಹಾಕೊಳ್ಳೋಣ ಫ್ರೆಂಡ್ಸ್. ಸುತ್ತಲೂ ಹೊಲಿಗೆನ ಹಾಕೊಳ್ಳಿ ಫ್ರೆಂಡ್.
ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈಗ ಇಷ್ಟು ರೆಡಿ ಆಗಿದೆ. ನೆಕ್ಸ್ಟ್ ಏನು ಮಾಡೋದಂತ ತಿಳಿಸ್ಕೊಡ್ತೀನಿ. ಇಷ್ಟು ರೆಡಿ ಆದಮೇಲೆ ನಾನೀಗ ಈ ಲೇಸನ್ನು ಹಚ್ಚುತ್ತಾ ಇದ್ದೀನಿ ಫ್ರೆಂಡ್ಸ್. ಈ ಲೇಸನ್ನು ಹಚ್ಚೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ಫಸ್ಟು ನಾವಿಲ್ಲಿ ಎರಡು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಈ ಸೆಂಟರ್ ಏನಿದೆ ಇದನ್ನು ಫಸ್ಟು ಸೆಂಟರ್ ಏನಿದೆ ಇದನ್ನು ನಾವು ಇಲ್ಲಿ ಮಾರ್ಕ್ ಮಾಡ್ಕೊಬೇಕು. ನಂತರ ಇಲ್ಲಿಂದ ಎರಡು ಇಂಚು ಏನಿದೆ ಎರಡು ಇಂಚಿಗೆ ನಾವು ಇಲ್ಲಿ ಮಾರ್ಕನ್ನು ಮಾರ್ಕ್ ಮಾಡ್ಕೊಬೇಕು. ಸೊ ಈಗ ನಾವಿಲ್ಲಿ ಫಸ್ಟು ಈ ಒಂದು ಏನಿದೆ ಶೇಪು, ಶೇಪಿಗೆ ನಾವು ಅರ್ಧ ಇಂಚು ಸ್ವಲ್ಪ ಮೇಲೆ ಈ ತುದಿ ಏನಿದೆ ಇದನ್ನು ನೀಟಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಇಟ್ಕೋಬೇಕು. ಈ ಶೇ ಮಾರ್ಕ್ ಮಾಡಿದೀವಲ್ಲ ಇಲ್ಲಿ ಅರ್ಧ ಇಂಚು ಮೇಲೆ. ಸೊ ಇಲ್ಲಿ ಇಲ್ಲಿ ಏನಿದೆ ಶೇಪು, ಈ ಶೇಪಿಂದ ಮೇಲ್ಗಡೆಗೆ ನಾವು ಸ್ವಲ್ಪ ಇಟ್ಕೋಬೇಕು. ಈ ಲೇಸನ್ನು ಈ ರೀತಿ ಇಟ್ಕೊಂಡು ನಾವು ಈಗ ಹೊಲಿಬೇಕು ಫ್ರೆಂಡ್ಸ್. ಈಗ ನಾವು ಈ ಲೇಸನ್ನು ಈ ಕಡೆಯಿಂದ ಹಚ್ಕೊಂಬರ್ಬೇಕು ತುದಿಯಿಂದ.
ಸೊ ತುಂಬ ಸಿಂಪಲ್ಲಾಗಿ ತುಂಬ ವೇಗವಾಗಿ ನಾವು ಈ ರೀತಿ ಸ್ಲೀವ್ ಡಿಸೈನ್ನ ಹೊಲಿಬೋದು ಫ್ರೆಂಡ್ಸ್. ನೋಡಿ, ಈ ರೀತಿ ಫಿನಿಶಿಂಗ್ ಅನ್ನೋದು ಬಂದಿದೆ. ನೋಡಿ ಫ್ರೆಂಡ್ಸ್, ತುಂಬ ಈಸಿಯಾಗಿ ವೆರಿ ರಿಚ್ ಆಗಿರುವಂಥ ಸ್ಲೀವ್ ಅಂತ ಅನ್ನಿಸ್ತಾ ಇದೆ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.